ಇಲ್ಲ, ಬಡವರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಪ್ರಶ್ನೆ ಇಲ್ಲ. ಚುನಾವಣೆ ಆದ್ಮೇಲೆ ಕೂರ್ತೀನಿ, ಯಾರಿಗೆ ಯಾವ್ದು ಬೇಕು, ಜೀವನ ಕಟ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ಇವತ್ತು ಸುಮಾರು ಎಂಟುನೂರು ಕೋಟಿ ಖರ್ಚು ಮಾಡಿ ಪ್ರತಿ ಮನೆಗೂ ಕೂಡ ಶುದ್ಧವಾದಂತ ನೀರನ್ನು ಕೊಡುವಂತ ಕಾರ್ಯ ಈಗಾಗಲೇ ಶುರುವಾಗಿದೆ. ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಟ್ಟು ಅದ್ರ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡುವಂತ ಒಂದು ಪ್ರಯತ್ನಗಳು ಶುರುವಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಆಗ್ತಾ ಇದೆ. ನಿನ್ನೆ ನಿತಿನ್ ಗಡ್ಕರಿ ಅವರು ಬಂದಾಗ ನಮ್ಮ ಆಗುಂಬೆ ಘಾಟ್ ಸೋಮೇಶ್ವರಕ್ಕೂ ಮತ್ತೆ ನಮ್ಮ ಆ, ತೀರ್ಥಹಳ್ಳಿ ಆಗ ಇದು ಮೇಘರಳ್ಳಿಯಿಂದ ಸೋಮೇಶ್ವರಕ್ಕೆ ಸುಮಾರು ಹನ್ನೆರಡು ಕಿಲೋಮೀಟರ್ನ ಟನಲ್ ಮಾಡ್ಲಿಕ್ಕೆ ಈಗಾಗಲೇ ಎರಡು ಕೋಟಿ ರೂಪಾಯಿ ನಮಗೆ ಸ್ಯಾಂಕ್ಷನ್ ಮಾಡಿ ಡಿ ಪಿ ಆರ್ ಮಾಡ್ಲಿಕ್ಕೆ ಮೊನ್ನೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಫೈನಾನ್ಷಿಯಲ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ಟೆಕ್ನಿಕಲ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಸೊ ನಮ್ಮ ಕರಾವಳಿ ಮತ್ತೆ ನಮ್ಮ ಮಲೆನಾಡನ್ನ ಜೋಡಿಸುವಂತ ಕೆಲಸ ಕೂಡ ಇದ್ರ ಮುಖಾಂತರ ಆಗುತ್ತೆ. ಈ ತರ ಜೀವನ ಕಟ್ಟುವಂತಕ್ಕೆ ಏನ್ ಮಾಡ್ಬೇಕು ಗಮನ. ಒಂದು ಆ, ಇಂಥ ಒಂದು ಪವಿತ್ರವಾದಂತ ಒಂದು ಜಾಗ ಗೌರವಂತ ಪ್ರಧಾನಮಂತ್ರಿಗಳ ಆ, ಗಮನಕ್ಕೆ ತಂದು ಇದರ ಆದ್ಯತೆಯನ್ನ ಕೊಟ್ಟು ಇದನ್ನ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಕೊಲ್ಲೂರು ಕಾರಿಡಾರ್ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ, ಯಾಕಂದ್ರೆ ಕೊಲ್ಲೂರು ತಾಯಿಯ ಇತಿಹಾಸ ಇಡೀ ಪ್ರಪಂಚಕ್ಕೆ ಗೊತ್ತಂತ ಅಂತ ಕೇಂದ್ರ ನಮ್ಮ ಕ್ಷೇತ್ರದಲ್ಲಿರೋದು ನಮ್ಮ ಸೌಭಾಗ್ಯ. ಅವತ್ತು ಅಂತ ಕ್ಷೇತ್ರದ ಒಬ್ಬ ಭಕ್ತನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನೂರಕ್ಕೆ ನೂರು ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಭೇಟಿ ಮಾಡಿ ಇದನ್ನ ಆದ್ಯತೆ ಕೊಟ್ಟು ಕೆಲಸ ಮಾಡ್ಸಕ್ಕೆ ಏನಾಗಬೇಕು ನಾನು ನಮ್ಮ ಗುರುರಾಜ್ ಗಂಟಿಹೊಳೆಯವರು ಗಮನವನ್ನು ಕೊಡ್ತೇನೆ.